ನಮಸ್ಕಾರ ಸ್ನೇಹಿತರೆ, Pooja's happy world YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಒಂದು ಹೊಸ ವಿಡಿಯೋ ನಿಮ್ಮ ಜೊತೆ ಬಂದಿದ್ದೀನಿ. ಮೀಶೋದಿಂದ ಒಂದು ಹೊಸ ಓಲೆ ಅಥವಾ ಕಿವೈನು ಜುಮ್ಕಿಯನ್ನು ತರಿಸೀನಿ. ಸೂಪರ್ ಆಗಿದಾವೆ, ನೀವು ಕೂಡ ತರಿಸ್ಕೋಬೋದು. ಇದ್ರ ರೇಟು 189 ಇದೆ, ಆದರೆ ನೋಡೋಕ್ಕೆ ಮಾತ್ರ ಸೇಮ್ ಗೋಲ್ಡ್ ಥರ ಕಾಣ್ತಾ ಇರುತ್ತೆ. ಯಾವಾಗಾದರೂ ಯೂಸ್ ಮಾಡ್ಬೋದು. ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ನಾನು ಪ್ರತಿ ಹುಣ್ಣಿಮೆಗೆ ಸತ್ಯನಾರಾಯಣ ಪೂಜೆಯನ್ನು ಮಾಡ್ತಿರ್ತೀನಿ. ಅದನ್ನು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಕದೇನೆ. ಯಾಕಂದರೆ ಸತ್ಯನಾರಾಯಣ ಪೂಜೆ ಸಂಕಲ್ಪಯುಕ್ತ ಮಾಡ್ಕತ್ತು ಅಂದ್ರೆ ನಮ್ಮ ಏನೇ ಆರ್ಥಿಕ ಸಮಸ್ಯೆಗಳಿದ್ರೂ ಕೂಡ ದೂರ ಆಗ್ತಾವೆ. ನನಗೂ ಕೂಡ ಇದರ ಅನುಭವ ಆಗಿದೆ. ನನ್ನ ಐದನೇ ಈ ಐದು ಅಂದರೆ ನಾ ಸತ್ಯನಾರಾಯಣ ಈಗ ಮಾಡ್ಕತ್ತದ 12ನೇ ಸತ್ಯನಾರಾಯಣ ಪೂಜೆ. ನನ್ನ ಮೊದಲನೇ 5 ಸತ್ಯನಾರಾಯಣ ಪೂಜೆಗೆ ನನ್ನ ಸಂಕಲ್ಪ ಪೂರ್ಣ ಆಗೈತಿ. ಆದರೂ ನಾ ಬೇಡ್ಕೊಂಡದ್ದು ಅಥವಾ ನಾ ಸಂಕಲ್ಪ ಮಾಡಿದ ಪೂರ್ಣ ಆಗಬೇಕೋಸ್ಕರ 2 ವರ್ಷದ ನನ್ನ ಸತ್ಯನಾರಾಯಣ ಪೂಜೆಯನ್ನು ನಾನು ಕಂಪ್ಲೀಟ್ ಮಾಡ್ತೇನೆ. ಅದ್ರ ಮುಂದೆ ಕೂಡ ನಾನು ಸತ್ಯನಾರಾಯಣ ಪೂಜೆಯನ್ನು ಮಾಡಬೇಕು ಅನ್ನೋ ಒಂದು ವಿಚಾರ ಐತಿ. ಮೊದಲನೇದಾಗಿ ಸತ್ಯನಾರಾಯಣ ಪೂಜೆ ಮಾಡೋಕ್ಕಿಂತ ಮೊದಲು ನಾವು ಎಲ್ಲಿ ಮಾಡಾರ್ದಿಲ್ಲ ಅಲ್ಲೆಲ್ಲ ನೆಲವನ್ನು ಎಲ್ಲ ಸ್ವಚ್ಛಂಗೆ ಒರೆಸ್ಕೊಂಡು ಅಲ್ಲಿ ನಮ್ಗೆ ಯಾವ್ದು ರಂಗೋಲಿ ಬರ್ತೈತೆ ನೋಡಿರಿ, ಸ್ವಸ್ತಿಕ್ ಆಗಲಿ, ಶ್ರೀ ಆಗಲಿ, ಅಥವಾ ಕುಬೇರ ರಂಗೋಲಿ, ಅಥವಾ ಶ್ರೀ ನಮ್ಗೆ ಲಕ್ಷ್ಮೀ ಅಷ್ಟದಳ ಪದ್ಮ ಇವೆಲ್ಲ ಬರ್ತಿದ್ವು ಅಂದ್ರೆ ಅಲ್ಲಿ ತಗೋಬೋದು. ಅಥವಾ ರಂಗೋಲಿ ಸಾಚೆ ಸಿಗ್ತಾವಲ್ಲ ಅದರಿಂದನೂ ಕೂಡ ನೀವು ಹಾಕೋಬೋದು. ನಾ ಇಲ್ಲಿ ಕುಬೇರ ರಂಗೋಲಿಯನ್ನು ಅಷ್ಟತ್ರೊಳಗೆ ಅದ್ರೊಳಗೆ ಕಮಲ ಸ್ವಲ್ಪ ನಂಗೆ ಗೊತ್ತಿರುವಂಥ ಡಿಸೈನ್ ಹಾಕಿ ರಂಗೋಲಿಯನ್ನು ತಕ್ಕೊಂಡೇನು. ಆಮೇಲೆ ಸತ್ಯನಾರಾಯಣ ಬೇಕಾಗಿರುವಂಥ ಎಲ್ಲ ಪೂಜಾ ತಯಾರಿಗಳನ್ನ ಅಡ್ವಾನ್ಸ್ ಮಾಡಿಟ್ಕೊಂಡಿರ್ತೇನೆ. ಇಲ್ಲಿ ಸತ್ಯನಾರಾಯಣ ಪೂಜೆ ಮಾಡೋ ಸ್ಥಳದಲ್ಲಿ ಒಂದು ಮನೆ ಹಾಕಿ ಅದ್ರ ಮ್ಯಾಗ ಹಳದಿ ಕಲರ್ ಬಟ್ಟೆ ಹಾಕಿ ಸತ್ಯನಾರಾಯಣ ಲಕ್ಷ್ಮೀ ಸತ್ಯನಾರಾಯಣ ಫೋಟೋ ಇತ್ತಂದ್ರೆ ನೀವು ಇಡ್ಬೋದು. ಅಥವಾ ನನ್ನ ಹತ್ರಕ್ಕೆ ಸಣ್ಣದು ಸತ್ಯನಾರಾಯಣ ಫೋಟೋ ಐತಿ. ಅದ್ರ ಕೆಳಗೆ ಒಂದು ಚಂಬದಾಗ ತಾಮ್ರ ಚಂಬದಾಗ ನೀರು ತೊಗೊಂಡು ಅದ್ರಾಗ 1 ರೂಪಾಯಿ ಕಾಯಿನ್ ಅಥವಾ ಬೆಳ್ಳಿ ಕಾಯಿನ್ ಕೂಡ ನೀವು ಹಾಕ್ಬೋದು. ನಾವು 1 ರೂಪಾಯಿ ಕಾಯಿನ ಅಡಿಕೆ ಎಲೆ ಹಾಕಿ 5 ಎಲೆ ಹಾಕಿ ಅದನ್ನು ಸ್ಥಾಪನೆ ಮಾಡ್ಕೊಂಡು 5 ಬಟ್ ಕುಂಕುಮ ಮತ್ತು ಸ್ವಸ್ತಿಕ್ ತಗೊಂಡು ಅದ್ರ ಮ್ಯಾಗ ಒಂದು ತಾಮ್ರದ ಪ್ಲೇಟ್ ಇಟ್ಟು ಅದ್ರ ಮ್ಯಾಗ ಅಕ್ಕಿ ಒಂದು ಬಟ್ಲ ಹಾಕಿ ಸ್ವಸ್ತಿಕ್ ಅದ್ರ ಅಕ್ಕಿಯಿಂದ ಕುಂಕುಮದಿಂದ ಸ್ವಸ್ತಿಕ್ ತೆಗೆದ ಆಮೇಲೆ ನಾವಿಲ್ಲಿ ಬಾಲಕೃಷ್ಣನ ಮೂರ್ತಿಯನ್ನು ಸ್ಥಾಪನೆ ಮಾಡೋದೈತಿ. ಇಲ್ಲಿ ನಾ ಬಾಲಕೃಷ್ಣನ ಮೂರ್ತಿಗೆ ಅಭಿಷೇಕ ಮಾಡ್ಕೊಂಡು ಇದೇ ರೀತಿ ಇಲ್ಲಿ 3 ಕಾಣ್ತದಲ್ಲ ಮುಂದೆ ಎಲೆ ಡಬ್ಬ ಎರಡೆರಡು ಜೋಡಿ ಎಲೆ ಮ್ಯಾಗ ನಾವು 3 ಅಡಿಕೆಯನ್ನು ಇಟ್ಟು ಅದೇ ರೀತಿ ಅಡಿಕೆಗೂ ಕೂಡ ಅಭಿಷೇಕ ಹಾಕಿ ಆ ಅಡಿಕೆಯನ್ನು ಅಕ್ಷತೆ ಮ್ಯಾಗೆ ಸ್ಥಾಪನೆ ಮಾಡ್ಬೇಕು. ಮೊದಲನೇ ಅಡಿಕೆ ಏನೈತ್ಲೆ ಇದು ಗಣಪತಿ, ಎರಡನೇ ಅಡಿಕೆ ಏನೈತ್ಲೆ ಇದು ಕುಲದೇವತೆ, ಮೂರನೇ ಅಡಿಕೆ ಏನಿದೆಯಲ್ಲ ಇದು ವರುಣ ದೇವತೆ. ಈ ರೀತಿ ನಾವು ಸರಳವಾಗಿ ಸತ್ಯನಾರಾಯಣ ಪೂಜೆಯನ್ನು ಮಾಡ್ಕೋದಿರ್ತೈತಿ. ಆಮೇಲೆ ಇಲ್ಲಿ ಲಕ್ಷ್ಮೀ ಮೂರ್ತಿ ಕೂಡ ಇಟ್ಟಿದ್ದಾನು. ಲಕ್ಷ್ಮೀ ಮೂರ್ತಿಗೆ ಸತ್ಯನಾರಾಯಣ ಫೋಟೋಕ, ಬಾಲಕೃಷ್ಣನ ಮೂರ್ತಿಗೆ ಮತ್ತು ವರುಣ ದೇವತೆ, ಕುಲದೇವತೆ, ಗಣೇಶಿಗೆ ಪಂಚೋಪಚಾರವಾಗಿ ಪೂಜೆಯನ್ನು ಮಾಡ್ಕೊಂಡ ಧೂಪ ದೀಪವನ್ನು ಎಲ್ಲ ಬೆಳಗ್ತೇನು. ಇಷ್ಟ ಈಸಿ ಐತಿ, ಆದ್ರೆ ನಾವು ಪ್ರತಿ ಹುಣ್ಣಿಮೆಗೆ ಮಾಡ್ಬೋದು. ಅಥವಾ ಈ ಇನ್ನೇನು ಬರೋದು ಶ್ರಾವಣ ಐತಿ, ಶ್ರಾವಣದಿಂದನೂ ಕೂಡ ನೀವು ಆರಂಭ ಮಾಡ್ಬೋದು. ಇಲ್ಲಿ ನಾ ಸತ್ಯನಾರಾಯಣ ಪೂಜೆಗೆ ಬೇಕಾಗಿರುವಂಥ ನೈವೇದ್ಯವನ್ನು ಮಾಡ್ತದೇನು. ನೈವೇದ್ಯ ಏನು ಗುರ್ತೈತಿ ನಿಮ್ಗೆಲ್ಲರಿಗೂ ಗುರ್ತೈತಿ. ಸತ್ಯನಾರಾಯಣ ಪೂಜೆ ನೈವೇದ್ಯ ಅಂದ್ರೆ ಒಂದು ಬಟ್ಲು ಕೇಸರಿ ಭಾತ್ ಅಥವಾ ಶಿರಾ ಅಂತ ಎಲ್ಲ ನಮ್ಮ ಕಡೆ ಕರಿತೇವೆ ಶಿರಾ. ನೀವು ಆ ನೈವೇದ್ಯವನ್ನು ಒಂದು ಬಟ್ಲು ಅಷ್ಟೇ ಮಾಡ್ಕೊರಿ. ಅಂದ್ರೆ ನಾವು ಸವಾ ಕೆಜಿ ಲೆಕ್ಕಲ್ಲೇ ಮಾಡ್ತಿರ್ತಾರೋ, ಆದ್ರೆ ನಮ್ಮ ಮನ್ಯಾಗ ಸತ್ಯನಾರಾಯಣ ಪೂಜೆ ಮಾಡೋದ್ರಿಂದ ಒಂದು ಬಟ್ಲಾಗುವಷ್ಟು ನೀವು ರವಾವನ್ನು ತೊಗೊಂಡು ಅಷ್ಟು ಶಿರಾವನ್ನು ಮಾಡ್ಕೊಂಡಿರ್ತೈತಿ. ಇಲ್ಲಿನ ಸತ್ಯನಾರಾಯಣ ಪೂಜಾಗೆ ಬೇಕಾಗಿರುವಂಥ ನೈವೇದ್ಯಕ್ಕೆ ಬೇಕಾಗಿರುವಂಥ ಶಿರಾವನ್ನು ಮಾಡ್ಕೋಕದನು. ಈ ವಿಡಿಯೋ ನಿಮಗೆ ಇಷ್ಟ ಆಗ್ತದ ಭಾವಿಸ್ಕದನು. ಹುಣ್ಣಿಮೆ ದಿವಸ ನಂಗೆ ಒಂದು ರೀತಿ ಕೆಲಸ ಜಾಸ್ತಿ ಇರ್ತೈತಿ, ಯಾಕಂದ್ರೆ ನಾ ಪ್ರತಿ ಹುಣ್ಣಿಮೆಗೆ ಈ ರೀತಿ ಸೇವಾಗಳನ್ನ ಮಾಡ್ಕೋತ ಬಂದೆನು. ಇದರಿಂದ ನಮ್ಮ ಮನ್ಯಾಗ ಒಂದು ರೀತಿ ಪಾಸಿಟಿವ್ ಏನಾರ್ದ ಮೊದಲಿದ್ದಂಥ ಆರ್ಥಿಕ ಸಂಕಷ್ಟಗಳು ಕೂಡ ದೂರ ಆಗಿದ್ದಾವು. ಅದಕ್ಕೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಕದನು. ನಿಮಗೂ ಕೂಡ ಇದರಿಂದ ಒಂದು ಯೂಸ್ ಆಗಬೇಕು. ನೀವು ಯಾರ್ಯಾರು ಸತ್ಯನಾರಾಯಣ ಹೊಸದಾಗಿ ಸ್ಟಾರ್ಟ್ ಮಾಡಾರ್ದಿಲ್ಲ, ಇದೇ ಬರುವಂಥ ನೆಕ್ಸ್ಟ್ ಹುಣ್ಣಿಮೆಗೆ ಅಂದ್ರೆ ಬರುವಂಥ ಶ್ರಾವಣ ಮಾಸದಲ್ಲಿ ಬರುವಂಥ ನೆಕ್ಸ್ಟ್ ಹುಣ್ಣಿಮೆದಿಂದ ಕೂಡ ನೀವು ಸತ್ಯನಾರಾಯಣ ಪೂಜೆ ಮಾಡ್ಬೋದು. ಎಲ್ಲರೂ ಕೂಡ ನಾವು ಸತ್ಯನಾರಾಯಣ ಪೂಜೆಯನ್ನು ಶ್ರಾವಣದಾಗಲಿ ಅಥವಾ ವರ್ಷದಾಗ ಒಂದು ಸಲ ಬ್ರಾಹ್ಮಣರ ಕರೆಸಿ ನಾವು ಪೂಜೆಯನ್ನು ಮಾಡ್ತೇವೆ. ಈ ರೀತಿ ಪ್ರತಿ ಹುಣ್ಣಿಮೆಗೂ ಕೂಡ ನಾವು ಮಾಡ್ಕೊಂಡ ಮಧ್ಯೆ ಆಗಲಿ ಅಥವಾ ಅಂತ್ಯಕ್ಕೆ ನಮ್ಮ ಯಾವಾಗ ಸಂಕಲ್ಪ ಪೂರ್ಣ ಆಗ್ತೈತಿ ಅಥವಾ ನಾವು ಅದಕ್ಕಿಂತ ಮೊದಲೇ ಸತ್ಯನಾರಾಯಣ ಪೂಜೆಯನ್ನು ಬ್ರಾಹ್ಮಣರ ಕರೆಸಿ ಕೂಡ ಮಾಡ್ಬೋದು. ಇನ್ನೇನ ಈ ಸತ್ಯನಾರಾಯಣ ಪೂಜಾದ ನೈವೇದ್ಯ ಕೂಡ ರೆಡಿ ಆಯಿತು. ಇಲ್ಲಿನ ದಕ್ಷಿಣ ಕೂಡ ಇಡ್ಕದನು. ಪ್ರತಿ ಹುಣ್ಣಿಮೆಗೆ ನೀವು ಏನು ದಕ್ಷಿಣ ಇಡ್ತಿರಲ್ಲ ಅದನ್ನೊಂದು ಎಲ್ಲ ಕಲೆಕ್ಟ್ ಮಾಡಿ. ಆಮೇಲೆ ನನ್ನ ಹತ್ಯಕ ಶ್ರೀಯಂತ್ರ ಕೂಡ ಇತ್ತು. ಹಾಗಾಗಿ ಪ್ರತಿ ಹುಣ್ಣಿಮೆಗಿನ ಶ್ರೀಯಂತ್ರದ ಕೂಡ ಅಭಿಷೇಕವನ್ನು ಮಾಡಿ ಕುಂಕುಮಾರ್ಚನೆ ಕೂಡ ಮಾಡ್ತೇನೆ. ಇವೆಲ್ಲ ನನಗೆ ಸೇವೆಗಳು ನಿಮಗೆಲ್ಲ ಮಾಡೋಕ್ಕೆ ಭಾಳ ಟೈಮ್ ಹಿಡಿತೈತಿ ಅನಿಸ್ತದೆ. ಆದ್ರೆ ಭಾಳ ಆದ್ರೆ ಒಂದು ತಾಸು ಅಥವಾ ಅರ್ಧ ತಾಸು. ನೀವು ಸಾಯಂಕಾಲ ಸತ್ಯನಾರಾಯಣ ಪೂಜೆ ಏನೈತ್ಲೆ ಇದೆ ಸಾಯಂಕಾಲ ಪ್ರದೋಷ ಟೈಮ್ದಾಗ ಅಂದ್ರೆ ಗೋಧೂಳಿ ಸಮಯ ಏನಂತೀವಲ್ಲ ನಾವು ಆ ಟೈಮ್ದಾಗ ಮಾಡೋದು. 5 ಗಂಟೆದಿಂದ 9 ಗಂಟೆ ತನಕ ಪ್ರತಿ ಹುಣ್ಣಿಮೆಗೆ ನಾವು ಮಾಡ್ಬೋದು. ಅದೇ ರೀತಿ ಶ್ರೀಯಂತ್ರಕ್ಕೆ ಕೂಡ ನಾವು ಪಂಚಾಮೃತ ಮತ್ತು ಕುಂಕುಮ ನೀರದಿಂದ ಅಭಿಷೇಕ ಅಂದ್ರೆ ನೀರು ಒಂದು ಸ್ವಲ್ಪ ಅದ್ರಾಗ ಕುಂಕುಮ ಇದ್ರಿಂದ ನಮ್ಗೆ ಕುಂಕುಮ ನೀರು ಗತಿ ಕಾಣ್ಕತೈತಿ. ಶುದ್ಧ ನೀರಿನಿಂದ ಅಭಿಷೇಕನ ಹಾಕೊಂಡ ಅದು ಶ್ರೀಯಂತ್ರನ ಸಂಪೂರ್ಣವಾಗಿ ಎಲ್ಲ ಒಂದು ಹನಿ ನೀರು ಉಳ್ದಂಗೆ ಸ್ವಚ್ಛಂಗಿ ಟಾವೆಲ್ದಿಂದ ಎಲ್ಲ ಒರೆಸ್ಕೊಂಡ ನಾವು ಇಲ್ಲಿ ಕುಂಕುಮಾರ್ಚನೆಗೆ ಅದಕ್ಕಿಂತ ಮೊದಲು ಆ ಪ್ಲೇಟ್ದಾಗ ಅಕ್ಷತೆಯನ್ನು ಹಾಕಿ ಅದ್ರ ಮ್ಯಾಗ ಶ್ರೀಯಂತ್ರವನ್ನು ಸ್ಥಾಪನೆ ಮಾಡಿ ಶ್ರೀಯಂತ್ರನ ಸ್ಥಾಪನೆ ಮಾಡಿ ಅದಕ್ಕೆ ಅಲ್ಲಿಯೂ ಕೂಡ ನಾವು ಸಂಕಲ್ಪ ಮಾಡ್ಬೇಕು. ಯಾಕಂದರೆ ಯಾವುದೇ ಒಂದು ಸೇವಾ ಮಾಡ್ಕೋತಾರೆ ಸಂಕಲ್ಪ ಮಹತ್ವದಾಗಿರ್ತೈತಿ. ಆಮೇಲೆ ಇಲ್ಲಿ ನಾನು ಪಂಚೋಪಚಾರವಾಗಿ ಪೂಜೆಯನ್ನು ಮಾಡ್ಕೊಂಡೆ. ಕುಂಕುಮ ಅರಿಶಿನ ಹೂವು ಎಲ್ಲ ಹಾಕಿ ಧೂಪ ದೀಪ ಎಲ್ಲ ಬೆಳಗ್ಗೆ ಆಮೇಲೆ ನಾವು ಕುಂಕುಮಾರ್ಚನೆಯನ್ನು ಮಾಡೋದೈತಿ. ಕುಂಕುಮಾರ್ಚನೆಯನ್ನು ಮಾಡೋತ್ನಾಗ ನೀವು ಲಕ್ಷ್ಮೀ ಅಷ್ಟೋತ್ತರ ಹೇಳ್ತಾ ಕುಂಕುಮಾರ್ಚನೆ ಮಾಡ್ಬೋದು, ಅಥವಾ ಶ್ರೀ ಸೂಕ್ತ ಹೇಳ್ಕೊತಾ ನೀವು 11 ಸಲ ಆ ಶ್ರೀ ಸೂಕ್ತ ಹೇಳ್ಕೊತಾ ನೀವು ಕುಂಕುಮಾರ್ಚನೆ ಮಾಡ್ಬೋದು. ಒಂದು ವೇಳೆ ನಿಮಗೆ ಬರ್ದಿಲ್ಲ ಅಂದ್ರೆ ನೀವು ಯೂಟ್ಯೂಬ್ದಾಗ ಹಚ್ಚಿ ಕೂಡ ಇದನ್ನು ಕುಂಕುಮಾರ್ಚನೆ ನಮಃ ನಮಃ ಅಂತ ಹೇಳ್ಕೊತ ಮಾಡ್ಬೋದು, ಅಥವಾ ಓಂ ಮಹಾಲಕ್ಷ್ಮೀ ನಮಃ ಅಂತ ಹೇಳ್ಕೊತ ನೀವು ಕುಂಕುಮಾರ್ಚನೆಯನ್ನು ಓಂ ಮಹಾಲಕ್ಷ್ಮೀ ನಮಃ ಅಂತ 108 ಸಲ ಹೇಳ್ಕೊತ ನೀವು ಕುಂಕುಮಾರ್ಚನೆಯನ್ನು ಮಾಡಬೇಕು. ಈ ಕುಂಕುಮಾರ್ಚನೆ ಸೇವೆ ಕೂಡ ನೀವು ಕುಂಕುಮ ಇದು ಎಲ್ಲ ಕುಂಕುಮಾರ್ಚನೆ ಸೇವೆ ಪೂರ್ಣ ಆದ ಕೂಡಲೇ ಈ ಎಲ್ಲ ಕುಂಕುಮವನ್ನು ಒಂದು ಡಬ್ಬ್ಯಾಗ ತೆಗೆದಿಟ್ಟು ನೀವು ಯಾವುದೇ ಒಂದು ಇಂಪಾರ್ಟೆಂಟ್ ಕೆಲ್ಸಕ್ಕೆ ಅಥವಾ ಎಲ್ಲೇ ಹೊರಗಡೆ ಹೋಗೋದ್ನಾಗ ಪ್ರತಿದಿನ ಇದನ್ನು ನಮ್ಮ ಹಣೆ ಮ್ಯಾಗ ಹಚ್ಕೊಂಡು ಹೋಗೋದ್ರಿಂದ ನಮಗೊಂದು ರೀತಿ ಸಕಾರಾತ್ಮಕ ಊರ್ಜಾ ನಮ್ಮ ಕೆಲಸಗಳು ಎಲ್ಲ ಕೂಡ ಆತವು, ನಮಗೂ ಯಾವುದೇ ರೀತಿ ಒಂದು ನೆಗೆಟಿವ್ ಎನರ್ಜಿಯ ಪ್ರಭಾವ ಆಗೋಲ್ಲ. ಹೀಗಾಗಿ ನಾ ಪ್ರತಿ ಹುಣ್ಣಿಮೆಗೆ ಈ ಕುಂಕುಮದನ್ನು ಮಾಡ್ತಿರ್ತೇನೆ. ಈ ವಿಡಿಯೋನು ನಿಮ್ಗೆ ವಿಡಿಯೋ ಇಷ್ಟ ಆಗ್ತೈತಿ, ನೀವು ಕೂಡ ಕುಂಕುಮಾರ್ಚನೆ ಮಾಡ್ತೀರ ಕಮೆಂಟ್ದಾಗ ಹೇಳ್ರಿ. ಈ ಏನೈತ್ಲೆ ಇದು ಮಾಲೆ ಕಮಲೆ ಹೂವಿನ ಬೀಜ, ಲಕ್ಷ್ಮೀ ಮಾತೆಗೆ ತಾವರೆ ಹೂವು ಅಂದ್ರೆ ಅತ್ಯಂತ ಇಷ್ಟ. ಹಾಗಾಗಿ ನಾವು ಒಂದೊಂದು ಸಲ ನಮ್ಗೆ ತಾವರೆ ಹೂವು ಸಿಗುಲ್ಲ, ಹಾಗಾಗಿನ ಕಮಲ ಹೂವಿನ ಮಾಲೆ ಏನಿರ್ತೈತಿಲ್ಲ ಅಥವಾ ಕಮಲಗಟ್ಟದ ಮಾಲೆ ಏನಿರ್ತೈತಿಲ್ಲ ಅದನ್ನು ಲಕ್ಷ್ಮೀ ಮಾತೆಗೆ ಅರ್ಪಣೆ ಮಾಡ್ತಿರ್ತೇನೆ. ಪ್ರತಿದಿನ ನಾವು ಈ ಮಾಲೆಯನ್ನು ಇದ್ರ ಮ್ಯಾಗ ಇಟ್ಟಿರ್ತೇನೆ. ಆಮೇಲೆ ನೈವೇದ್ಯ ಬಾಳೆಹಣ್ಣು ಅಥವಾ ನೀವು ಅಕ್ಕಿ ಪಾಯಸ ಕೊಡಬಾರ್ದು, ನಾವು ಬಾಳೆಹಣ್ಣು ಇಟ್ಟು ಆಮೇಲೆ ಆರತಿ ಕೂಡ ಇಲ್ಲಿ ಮಾಡ್ಕದೇನು. ಅದ್ರ ಜೊತೆಗೆ ಧೂಪ ದೀಪ ಎಲ್ಲವನ್ನ ಬೆಳಗಿ ನಮ್ಮ ಈ ಸತ್ಯನಾರಾಯಣ ಪೂಜೆ ಮತ್ತು ಲಕ್ಷ್ಮೀ ಮಾತೆ ಸೇವೆ ಎರಡೂ ಕೂಡ ಆಯಿತು. ಹುಣ್ಣಿಮೆ ಅಂದ ಕೂಡಲೇ ನಾವು ಸತ್ಯನಾರಾಯಣ ಪೂಜೆ ಆಗಲಿ ಲಕ್ಷ್ಮೀ ಸೇವೆಯನ್ನು ಮಾಡ್ತೇನೆ. ಇದಾದ ಕೂಡಲೇ ನನಗೆ ಇಲ್ಲಿ ಸತ್ಯನಾರಾಯಣ ಕತೆ ಏನು 5 ಅಧ್ಯಾಯ ಇರ್ತಾವಲ್ಲ ಅದನ್ನು ಕೂಡ ಓದಿ ಆಮೇಲೆ ವಿಷ್ಣು ಅಷ್ಟೋತ್ತರ ನಾಮ, ಅಷ್ಟೋತ್ತರ ಶತನಾಮಾವಳಿ, ಆಮೇಲೆ ಸತ್ಯನಾರಾಯಣ ಶತನಾಮಾವಳಿ 108 ನಾಮಗಳು ಏನಿದಾವಲ್ಲ ಇದನ್ನು ಕೂಡ ನಾ ಇಲ್ಲಿ ಓದಿ ಸಂಪೂರ್ಣ ನನ್ನ ಪೂಜೆ ಮುಗಿಬೇಕಾದ್ರೆ 7:30 ಆಗ್ತೈತಿ. ಒಂದಿನ ನಾ ಈ ರೀತಿ ಸೇವೆಯನ್ನು ನಾನು ಈ ಸೇವೆ ಮಾಡಿದ ಕೂಡಲೇ ನನ್ನ ಮನಸ್ಸಿಗೆ ಏನೋ ಒಂದು ರೀತಿ ನೆಮ್ಮದಿ. ಹಾಗಾಗಿ ಈ ಸೇವೆಯನ್ನು ಮಾಡ್ತಾ ಮಾಡ್ತಾ ಇಂಪ್ರೂವ್ಮೆಂಟ್ ಆಗೈತಿ. ಹಾಗಾಗಿ ನಿಮ್ಮ ಜೊತೆ ಇದನ್ನು ಶೇರ್ ಮಾಡ್ಕೊತಾನೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗೈತೆ ಅಂತ ಭಾವಿಸ್ಕೊತೇನೆ. ಮತ್ತು ಸತ್ಯನಾರಾಯಣ ಪೂಜೆ ಯಾವ ರೀತಿ ಆಗೈತೆ ಅನ್ನೋದು ಹೇಳ್ರಿ. ಸತ್ಯನಾರಾಯಣ ಪೂಜೆ ಎಲ್ಲ ಮುಗಿಸೋದ್ರೊಳಗಾಗಿ ಅಂದರೆ ಇನ್ನು ಸಾಯಂಕಾಲದ ನನ್ನ ಅಡುಗೆ ಕೂಡ ಮಾಡೋದಿತ್ತು. ಸತ್ಯನಾರಾಯಣ ಪೂಜೆ ಎಲ್ಲ ಮುಗಿಸ್ಕೊಂಡ ಇನ್ನೇನು ಆರತಿ ಎಲ್ಲ ಮುಗಿಸ್ಕೊಂಡ ಮನೆಯವರೆಲ್ಲ ಬರ್ತಾರೋ ಅವರು ಕೂಡ ಬಂದ ನಮಸ್ಕಾರ ಅದು ಮಾಡಿ ಆರತಿ ಅಂತೂ ನಾನು ಮೊದಲೇ ಮಾಡಿಸೇನೆ. ಯಾಕಂದ್ರೆ ಒಂದೊಂದು ಸಲ ಬುಕ್ ಓದೋದು ಮುಗೀತಂದ್ರೆ ಆರತಿ ಅಲ್ಲೇ ಮಾಡಿ ಹುಡುಗರು ಇದ್ದಂದ್ರೆ ಅವ್ರನ್ನ ಕರ್ಕೊಂಡು ಆರತಿ ಮಾಡಿರ್ತೇನೆ. ಒಂದೊಂದು ಟೈಮ್ದಾಗ ಮನೆಯವ್ರು ಇದ್ರಂದ್ರೆ ಅವ್ರನ್ನೂ ಕರ್ಕೊಂಡು ಆರತಿ ಮಾಡಿರ್ತಾನೆ. ಒಂದೊಂದು ಸಲ ಲೇಟ್ ಆಯ್ತಂದ್ರೆ ಅವ್ರು ಬಂದು ನಮಸ್ಕಾರ ಮಾಡಿ ಪ್ರಸಾದನ ತಗೋತಿರ್ತಾರೆ. ಈ ರೀತಿ ನೀವು ಕೂಡ ಸತ್ಯನಾರಾಯಣ ಪೂಜೆಯನ್ನು ಮಾಡ್ತಿರತ್ತ ಭಾವಿಸ್ಕೋದೇನು. ನೀವು ಕೂಡ ಈ ರೀತಿ ಮಾಡಿರಂದ್ರೆ ನಾನು ಕಮೆಂಟ್ ಮುಖಾಂತರ ಹಾಕ್ರಿ. ಈ ಪೂಜಾ ನಿಮ್ಗೆ ಹೆಂಗೆ ಅನಿಸ್ತು ಹೇಳ್ರಿ. ಮತ್ತು ಇದ್ರಾಗ ಇನ್ನೂ ಏನು ನಿಮಗೆ ಗುರ್ತಿದ್ದಂಥ ಮಾಹಿತಿ ಇದ್ರಂದ್ರೆ ನನಗೂ ಕಮೆಂಟ್ ಮುಖಾಂತರ ಹಾಕ್ರಿ, ನಾನು ಅದನ್ನು ಇದ್ರೊಳಗೆ ಚೇಂಜ್ ಮಾಡ್ಕೋಕೆ ಪ್ರಯತ್ನ ಮಾಡ್ತೇನೆ. ಆಮೇಲೆ ನನಗೆ ಅಡುಗೆ ಮಾಡೋದಿತ್ತು. ಈ ಸತ್ಯನಾರಾಯಣ ಪೂಜೆ ಎಲ್ಲ ಮುಗಿಸ್ಕೊಂಡ ಬರ ಬರ ಬಿಸಿ ರೊಟ್ಟಿ ಮಾಡೀನಿ. ಆಮೇಲೆ ಪಲ್ಯ ಇತ್ತು, ಅಂದ್ರೆ ರಾಜಗಿರಿ ಪಲ್ಯ ಇತ್ತು, ಆ ಪಲ್ಯನೂ ಕೂಡ ನಾನು ಮಾಡೀನಿ. ಯಾಕಂದ್ರೆ ರೊಟ್ಟಿ ಜೊತೆ ಪಲ್ಯ ಇದ್ರೆ ಚಲೋ. ಈಗ ಪಲ್ಯ ಊರಿಂದ ಕೊಟ್ಟು ಕಳ್ಸಿರು, ಹಾಗಾಗಿ ಪಲ್ಯನೂ ಕೂಡ ಇತ್ತು, ಅದನ್ನು ಮಾಡೀನಿ. ಆಮೇಲೆ ಅನ್ನ ಹಾಕೀನಿ ಇಲ್ಲಿ ಕುಕ್ಕರ್ಗೆ. ಅನ್ನ ಮತ್ತು ಬ್ಯಾಳೆ ಸಾರು ಮಾಡೋದು. ಯಾಕಂದ್ರೆ ಪಲ್ಯ ಹಸಿರು ಪಲ್ಯ ಇತ್ತಂದ್ರೆ ನಮ್ಮಲ್ಲಿ ಆ ಪಲ್ಯ ರೊಟ್ಟಿ ಜೊತೆನೇ ಜಾಸ್ತಿ ತಿಂತಾರೆ ಮತ್ತು ಅನ್ನ ಸಾಂಬಾರು ಜಾಸ್ತಿ ಉಣ್ತಾರೆ. ಹಾಗಾಗಿ ಈ ಶಿರಾ ನೈವೇದ್ಯಕ್ಕೆ ಏನು ಮಾಡಿಲ್ಲ, ಎಲ್ಲರೂ ಹುಡುಗರು ತೊಡೆ ತಿಂದಿರು ಮತ್ತು ಇನ್ನೊಂದು ಸ್ವಲ್ಪ ಉಳಿದಿತ್ತು, ನಾವಿಬ್ಬರು ಅಂತೂ ಅದನ್ನು ತಿಂತೇವೆ. ಇಲ್ಲಿ ತೊಗರಿಬೇಳೆ ಸಾರು ಮಾಡ್ಕೊಂಡೇನು. ಇಷ್ಟು ಇವತ್ತಿನ ಈ ಒಂದು ದಿನದ ವಿಡಿಯೋ ಅಥವಾ ಈ ಒಂದು ದಿನದ ಇಷ್ಟೆಲ್ಲ ಕೆಲಸ ಆಗಿತ್ತು. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ.